ಜಾನಪದ ಸಂಶೋಧನಾ ಕೇಂದ್ರದಿಂದ ಸಂಕ್ರಾಂತಿ ಹಬ್ಬ ಆಚರಣೆ. ಜಾನಪದ ಸಂಶೋಧನಾ ಕೇಂದ್ರದ ವತಿಯಿಂದ dharwad ರಂಗಾಯಣದ ಆವರಣದಲ್ಲಿ ಸಂಕ್ರಾಂತಿ ಹಬ್ಬದ ವಿಶಿಷ್ಟವಾಗಿ ಆಚರಣೆಯನ್ನ ಮಾಡಲಾಯಿತು. ಉತ್ತರ ಕರ್ನಾಟಕ ಭಾಗದಲ್ಲಿ ವಿಶೇಷ ಅಡುಗೆ ಮಾಡಿಕೊಂಡು ಬಂದಂತಹ ಮಹಿಳೆಯರು ಜಾನಪದ ಹಾಡು ಹಾಡುತ್ತಾ ಸಂಭ್ರಮಿಸಿದ ದೃಶ್ಯಗಳು ಕಂಡುಬಂದವು. ಖಡಕ್ ರೊಟ್ಟಿ, ವಿವಿಧ ಬಗೆಯ ಪಲ್ಯ, ಸಿಹಿ ತಿಂಡಿ ಎಲ್ಲರ ಬಾಯಲ್ಲೂ ನೀರಿರಿಸುವಂತೆ ಇತ್ತು. ಸಂಕ್ರಾಂತಿ ಹಬ್ಬದ ಪೂಜೆ ಸಲ್ಲಿಸಿದ ಜಾನಪದ ಸಂಶೋಧನಾ ಕೇಂದ್ರದ ಸದಸ್ಯರು ವಿಶಿಷ್ಟವಾಗಿ ಜಾನಪದ ಸೊಗಡಿನಂತೆ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಿ ಗಮನ ಸೆಳೆದರು.
ಹರುಷವ ತರಲಕ್ಕ, ಸಿಹಿ ಕಹಿ ಎರಡು ಸಮನಾಗಿ ಬರಲಕ್ಕ. ಹಿಂದೆ ಬಾ, ಹಿಂದೆ ಸರಿ, ಹಿಂದೆ ಸರಿ, ಇನ್ನೂ ಹಿಂದೆ ಸರಿ. ಹಾ, ಇಲ್ಲಿ ಕೈ ಬಿಡ್ನಿ. ಯಾರಿಗೆ?